ವಾರ್ತೆಗಳ ವಿವರ. ಬಿಜೆಪಿ ರಾಜ್ಯ ಘಟಕದಲ್ಲಿ ಆರ್ ಅಶೋಕ್ ಅವರಿಂದ ಹಿಡಿದು ಇನ್ನು ಬಹಳಷ್ಟು ನಾಯಕರಿಗೆ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಮತ್ತು ಅವರ ಕುಟುಂಬವನ್ನ ಪಕ್ಷದ ಪ್ರಮುಖ ಸ್ಥಾನಗಳಿಂದ ದೂರ ಇಡಬೇಕು ಎಂಬ ಭಾವನೆ ಬಲವಾಗಿದ್ದು, ಮುಂದಿನ ಮೂರು ತಿಂಗಳಲ್ಲಿ ಬಿಜೆಪಿಯಲ್ಲಿ ಕ್ರಾಂತಿ ಆಗಲಿದೆ ಎಂದು ಶಾಸಕ ಬೇಳೂರು ಗೋಪಾಲಕೃಷ್ಣ ಭವಿಷ್ಯವನ್ನ ನುಡಿದಿದ್ದಾರೆ.
ರಾಜ್ಯದ ಅವರ ಬಿಜೆಪಿಯವರು ಇವತ್ತು
ಇಂದು ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮುಂದಿನ ಮೂರು ತಿಂಗಳ ಒಳಗೆ ಬಿಜೆಪಿಯಲ್ಲಿ ರಾಜಕೀಯ ಕ್ರಾಂತಿ ನಡೆಯಲಿದೆ. ಯಡಿಯೂರಪ್ಪ ಮತ್ತು ಅವರ ಮಕ್ಕಳು ಪಕ್ಷದ ನಾಯಕತ್ವದಿಂದ ದೂರವಾಗಬೇಕು ಎಂಬ ಆಶಯವನ್ನ ರಾಜ್ಯದ ಅನೇಕ ನಾಯಕರು ಹೊಂದಿದ್ದಾರೆ. ಬಸವನಗೌಡ ಪಾಟೀಲ್ ಹಾಗೆ ಯತ್ನಾಳ್, ಪ್ರಹ್ಲಾದ್ ಜೋಶಿ ಸೇರಿದಂತೆ ರಾಜ್ಯ ಮಟ್ಟದ ಅನೇಕ ನಾಯಕರ ಆಸೆ ಇದೇ ಆಗಿದೆ. ಬಿವೈ ವಿಜಯೇಂದ್ರ ಅವರನ್ನ ಬಿಜೆಪಿ ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬಾರದು ಎಂಬ ಅಪೇಕ್ಷೆ ಬಹಳಷ್ಟು ನಾಯಕರಲ್ಲಿ ಮನೆ ಮಾಡಿದೆ ಎಂದು ಬೇಳೂರು ಗೋಪಾಲಕೃಷ್ಣ ಹೇಳಿದ್ದಾರೆ.
ಹಾ
ಹೇಳಿ ಸರ್, ನವೆಂಬರ್ ಕ್ರಾಂತಿ ಅಂತ ಹೇಳ್ತಿದ್ದಾರೆ,
ನೋಡಿ, ರಾಜ್ಯದಲ್ಲಿ ಸಂಪುಟ ವಿಸ್ತರಣೆಯ ಒಂದು ಹತ್ರ ಬರುವ ಇದರ ನಿರೀಕ್ಷೆಯಲ್ಲಿದೆ ಅಂತ ಹೇಳಿ ಈಗಾಗಲೇ ಸುದ್ದಿ ಆಗಿದೆ. ಸುಮಾರು ಎರಡು ತಿಂಗಳಿಂದ ಈಗಾಗಲೇ ಸಂಪೂರ್ಣ ವಿಸ್ತರಣೆ ಬಗ್ಗೆ ರಾಜ್ಯದಲ್ಲಿ ಸುದ್ದಿ ನಡೀತದೆ. ಭಾಳ ಜನ ಆಕಾಂಕ್ಷಿಗಳಿಲ್ಲಿದ್ದಾರೆ, ಇದು ಸಹಜವಾಗಿದೆ. ಆದರೆ ಸಂಪುಟ ವಿಸ್ತರಣೆ ಮಾಡುವಂಥದ್ದನ್ನ ರಾಜ್ಯ ಸರ್ಕಾರದಲ್ಲಿ ನಮ್ಮ ರಾಜ್ಯ ನಾಯಕರು, ಕೇಂದ್ರ ನಾಯಕರು ಅದನ್ನು ತೀರ್ಮಾನ ಮಾಡುವಂಥದ್ದು ಕೆಲಸ ಇದೆ. ಹಾಗಾಗಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ, ಈಗ ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಹಾಗೆಯಿಂದ ನಾನು ಒಬ್ಬ ಆಕಾಂಕ್ಷಿ ಇದ್ದೇನೆ, ಇದರಲ್ಲಿ ಎರಡು ಮಾತಿಲ್ಲ. ನಾನು ಒಬ್ಬ ಶಿವಮೊಗ್ಗ ಜಿಲ್ಲೆಯ ಒಬ್ಬ ಪ್ರಬಲವಾದಂಥ ಸಂಪುಟ ದರ್ಜೆಗೆ ಹೋಗ್ಬೇಕನ್ನೋದು ನಮ್ಮದು ಒಂದು ಆಸೆ ಇದೆ. ನಾನು ಒಬ್ಬ ಮಂತ್ರಿ ಆಗಬೇಕನ್ನೋದಿದೆ. ಹಾಗಾಗಿ ನಾನು ಒಬ್ಬ ಮೂರು ಸಾರಿ ಎಮ್ ಎಲ್ ಎ ಆಗಿ, ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕನಾಗಿ ನಾನು ಒಬ್ಬ ಕೇಳುವಂಥ ಸಹಜ ಇದೆ. ಕೊಡೋದು ಬಿಡೋದು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ವರಿಷ್ಠರು ಏನಿದ್ದಾರೆ ಅವ್ರು ನಿರ್ಧಾರ ಮಾಡ್ತಾರೆ. ಹಾಗಾಗಿ ಕೇಳಿದ್ದೀವಿ, ನಾವೆಲ್ಲರ ಹತ್ರನೂ ಕೇಳಿದ್ವಿ, ಸರ್ ನನಗೊಂದು ಅವಕಾಶ ಮಾಡಿಕೊಡಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ.
ಕೇಳಿದ್ರ ಸರ್ ನೀವು?
ಹಾಗಾಗಿ ಕೇಳೋಕೆ ಹಕ್ಕಿದೆ, ನಮ್ಮ ಹಕ್ಕನ್ನು ನಾವು ಮಂಡನೆ ಮಾಡಿದ್ದೀವಿ. ಅದು ಬಿಟ್ಟರೆ
ಅಂದ್ರೆ ಪಕ್ಷದಲ್ಲಿ ಹೊಸೊಬ್ರಿಗೆ, ಯುವಕರಿಗೆ ಒಂದಷ್ಟು ಮನ್ನಣೆ ಕೊಡ್ಬೇಕು ಅನ್ನೋ ಮಾತುಗಳು ಕೇಳ್ತಾರೆ.
ಕೊಡೋದು ಒಳ್ಳೆಯದು. ನನ್ನ ಲೆಕ್ಕದಲ್ಲಿ ಒಂದಿಷ್ಟು ಜನ ಯುವಕರಿಗೆ, ಒಂದಿಷ್ಟು ಜನರಿಗೆ ವಿಶೇಷವಾಗಿ ಕೊಡೋದು ಒಳ್ಳೇದು ಅನಿಸ್ತೈತೆ, ಪಕ್ಷ ಸಂಘಟನೆಗೆ ಒಳ್ಳೇದಾಗುತ್ತೆ ಅನ್ನೋದು ನನಗೊಂದು ಭಾವನೆ. ಆದರೆ ರಾಜ್ಯ ನಾಯಕರು, ಕೇಂದ್ರ ನಾಯಕರ ತೀರ್ಮಾನ ಅಲ್ವಾ, ಅವರೇನು ತೀರ್ಮಾನ ಅಂತ ಹೇಳ್ತಾರೆ ಅದಕ್ಕೆ ಬದ್ಧರಾಗಿರ್ತದೆ. ಹಂಗಂತೇಳಿ ನಾವು ಭಿನ್ನಮತ ಮಾಡುವಂಥದ್ದು ಅಥವಾ ವಿರೋಧ ಮಾಡುವಂಥ ಪ್ರಶ್ನೆ ನಮ್ಮಲ್ಲಿ ಇಲ್ಲ. ಆ ಥರ ಯಾವ ವಾತಾವರಣ ನಮ್ಮಲ್ಲಿ ಎಲ್ಲೂ ಕಾಣ್ತಾ ಇಲ್ಲ.
ಈಗ ಆರ್ ಎಸ್ ಎಸ್ ಈ ಚಟುವಟಿಕೆಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿ ಒಂದು ನಡೀತಾ ಇದೆ.
ಹ್ಞೂ
ಇವರು ಖರ್ಗೆ ಅವರು ಪತ್ರ ಬರೆದಿದ್ದಾರೆ, ಪ್ರಿಯಾಂಕ್ ಖರ್ಗೆ ಅವರು.
ಹ್ಞೂ ನೋಡಿ, ಆರ್ ಎಸ್ ಎಸ್ಸು ಹಿಂದೆ ಆರ್ ಎಸ್ ಎಸ್ ನಿಜವಾಗ್ಲೂ ಒಂದು ಅವರ ಭಾವನೆಗಳಿಗೆ ತಕ್ಕಾಗೆ ಕೆಲಸ ಮಾಡ್ಕೊಂಡು ಇದ್ದು ನಾನು ನೋಡಿದ್ದೀನಿ. ಆದರೆ ಇತ್ತೀಚೆಗೆ ಏನಾಗಿದೆ, ಈ ಬಿ ಜೆ ಪಿ ಕೆಲವು ಪುಡಾರಿಗಳು ಅದಕ್ಕೆ ಸೇರ್ಕೊಂಡ್ಬಿಟ್ಟಿದ್ದಾರೆ. ಅದರಲ್ಲಿ ಅವರಿಂದ ಈ ಆರ್ ಎಸ್ ಎಸ್ ಹಾಳಾಗಿದ್ದು ಬಿಟ್ಟರೆ ಆರ್ ಎಸ್ ಎಸ್ ಇಂದ ಯಾವುದೇ ತೊಂದರೆ ಇರಲಿಲ್ಲ. ಅವರು ಈಗ ಚಡ್ಡಿ ಹಾಕೊಂಡು ಬಂದಮೇಲೆ ಶುರು ಆದಮೇಲೆ, ಮುಂಚೆ ಅವ್ರದ್ದೇ ಒಂದಿಷ್ಟು ಒಂದು ಇಪ್ಪತ್ತೈದು ಐವತ್ತು ಒಂದೊಂದು ತಾಲೂಕಲ್ಲಿ ಇಟ್ಕೊಂಡು ಅವರೇ ಒಂದು ಪಥ ಸಂಚಲನ ಇನ್ನೊಂದು ಮಾಡಿಕೊಂಡು ಏನೋ ಒಂದು ಅವರ ಶಕ್ತಿ ಅವರ ಅದು ಮಾಡ್ಕೊಂಡು ಹೋಗಿದ್ರು ಆರ್ ಎಸ್ ಎಸ್. ಇವರೆಲ್ಲ ಯಾವಾಗ ಸೇರಿಕೊಂಡ್ರು ಇದು ಬಿ ಜೆ ಪಿಯ ಪರವಾದಂಗೆ ಆಗ್ಬಿಟ್ಟಿದೆ, ಬಿ ಜೆ ಪಿಯ ಸಂಘಟನೆ ಆಗ್ಬಿಟ್ಟಿದೆ ಬಿಟ್ಟರೆ ಬೇರೆ ಏನು ಅಲ್ಲೂ ಕಾಣ್ತಾ ಇದೆ. ಹಿಂದೆ ಪಟ್ಟಾಭಿ ಅವರೆಲ್ಲ ಶಿವಮೊಗ್ಗದಲ್ಲಿ ಇದ್ದರು, ಅವರೆಲ್ಲ ಇದ್ದಾಗ ಆ ಥರ ಏನು ವಾತಾವರಣ ಕಾಣಲಿಲ್ಲ ನಮಗೆ. ಇವತ್ತು ವಾತಾವರಣ ಬೇರೆ ಥರ ಇದೆ. ನಾನು ಹೇಳೋದಿಷ್ಟೇ, ನೀವು ಎಲ್ಲ ಗಣಪತಿ ಹಬ್ಬ ಮಾಡಬೇಕಾದ್ರೆ ನೀವು ಪರ್ಮಿಷನ್ ತೊಗೊಳ್ತೀರಿ, ಒಂದು ಶಾಲೆ ಕಾಲೇಜಲ್ಲಿ ಏನಾದ್ರು ಕ ಪರ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀವು ಪರ್ಮಿಷನ್ ತೊಗೊಳ್ತೀರಿ. ಆದರೆ ನಿಮ್ಮ ಸಂಘಟನೆ ಮಾಡ್ಬೇಕಾದ್ರೆ ಪರ್ಮಿಷನ್ ಅಲ್ಲದೆ ಯಾಕೆ ತೊಗೊಳ್ಳಲ್ಲ? ಅದು ತಪ್ಪೇನಿಲ್ಲಲ್ಲ. ನೀವು ಯಾವುದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಪೊಲೀಸ್ ಇಲಾಖೆ ಪರ್ಮಿಷನ್, ಇತರೆ ಇಲಾಖೆ ಪರ್ಮಿಷನ್, ಗ್ರೌಂಡ್ ಇಲಾಖೆ ಇದೆಲ್ಲ ಪರ್ಮಿಷನ್ ತೊಗೊತೀರಿ. ನಿಮ್ಮ ಸಂಘಟನೆ ಪರ್ಮಿಷನ್ ತಗೋಬೇಕು. ನೀವು ಶಾಲೆಗಳಲ್ಲಿ ಅಲ್ಲಿ ಇಲ್ಲಿ ಯಾಕೆ ಮಾಡ್ತೀರಿ? ನೀವು ನಾಳೆ ಯಾವುದೋ ಒಂದು ಪಕ್ಷದ ಬಂದು ನಾಳೆ ನಮಗೂ ಕೊಡಿ, ಶಾಲೆಯಲ್ಲಿ ಅವ್ರಿಗೆ ಕೊಟ್ಟಿದ್ದೀರಲ್ಲ ನನಗೂ ಕೊಡಿ, ನಮ್ಮದು ರಾಜಕೀಯ ಪಕ್ಷ ಕೊಡಿ ಅಂದರೆ ನಾಳೆ ನಮಗೂ ಅವ್ರಿಗೆ ತೊಂದರೆ ಆಗಲ್ವಾ? ಅದರಿಂದ ಪ್ರಿಯಾಂಕ್
ಅಲ್ಲ, ಸೇವಾದಳದವರು ಮಾಡ್ತಾರೆ ಶಾಲೆಯಲ್ಲಿ ಚಟುವಟಿಕೆ, ಕಾಂಗ್ರೆಸ್ ಸೇವಾದಳ.
ಸೇವಾದಳದವ್ರು ಸೇವಾದಳದವ್ರು ಮಾಡ್ಬೋದು, ಅದಕ್ಕೆ ನಡೀತದೆ. ಆದರೆ ಇವು ಆರ್ ಎಸ್ ಎಸ್ ಅವ್ರಿಗೆ ಹಾಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಇದು.
ಹ್ಮ್ ಆರ್ ಎಸ್ ಎಸ್ ಮಾಡಂಗಿಲ್ಲ.
ಅದರಿಂದ ನಾನು ಹೇಳೋದು, ಅವ್ರು ಪರ್ಮಿಷನ್ ತೊಗೊಳ್ಳಿ, ಅವ್ರಿಗೆ ಕೊಡೋಕ್ಕೆ ಬರಲ್ಲಂತ ನಾನು ಹೇಳಲ್ಲ. ಅವ್ರು ಪರ್ಮಿಷನ್ ತೊಗೊಂಡು ಎಲ್ಲಿ ಮಾಡಬೇಕನ್ನೋದು ಪರ್ಮಿಷನ್ ಕೊಟ್ಟಲ್ಲಿ ಮಾಡಲಿ.
ಈಗ
ನಾ ನೀವು ಗ್ರೌಂಡ್ ಬೇಕಾ ತೊಗೊಳ್ಳಿ, ಪರ್ಮಿಷನ್ ತೊಗೊಳ್ಳಿ. ಹಾಗಾಗಿ ನೀವು ಎಲ್ಲಿ ಬೇಕಾದ್ರೂ ಮಾಡ್ಬೋದು. ಹಾಗಾಗಿ ಇತರೆ ಚಟುವಟಿಕೆಗಳನ್ನು ನಾವು ನಿಲ್ಸಕ್ಕೆ ಬರೋದಿಲ್ಲ ಅವೆಲ್ಲ.
ಈಗ ಲಾ ಲಾಠಿಯನ್ನ ದೊಣ್ಣೆ ಅಂತ ಹೇಳಿ ಒಂದು ಇದು ಮಾಡ್ತಿದ್ದಾರೆ, ಮೆನ್ಷನ್ ಮಾಡ್ತಿರೋಂಥದ್ದು.
ಹಾಗಾಗಿ
ಅದು ಆ ಲಾಠಿಯನ್ನು ಎಕ್ಸಸೈಸಿಗೆ ಬಳಸ್ತಾರೆ ಆರ್ ಎಸ್ ಎಸ್ ಅಲ್ಲಿ.
ಅದು ನೋಡ್ರಿ, ಈಗ ಕೆಲವು ಕಡೆ ಎಕ್ಸಸೈಸ್ ಮಾಡಿಸ್ತಾರೆ, ಕೆಲವರು ಕತ್ತಿ ಬೇರೆ ಹಿಡ್ಕೊಂಡಿದ್ದಾರೆ, ತಲವಾರು ಹಿಡಿಬೇಕು ಅಂತ ಹೇಳ್ತಾರೆ.
ಅದನ್ನ
ಇವೆಲ್ಲ ಯಾವ ಇದೆ ರೀ ಹಾಂ ಈ ದೇಶದಲ್ಲಿ ಅಲ್ವಾ? ಅವೆಲ್ಲ ಮಾಡಲಿಕ್ಕೆ ಅವಕಾಶ ಇದೆಯಾ? ಹೇಳಿದಲ್ಲ ಆರ್ ಎಸ್ ಎಸ್ ಅವ್ರ ಬಗ್ಗೆ ಈಗಾಗಲೇ ಭಾಳ ಜನ ಕ್ವಶನ್ ಮಾಡ್ತಾರೆ, ರಾಷ್ಟ್ರ ಧ್ವಜ ಹಾರಿಸ್ಲಿಲ್ಲ, ದೇಶದ ಬಗ್ಗೆ ಇದು ಮಾಡಲಿಲ್ಲ, ಅವ್ರೇನು ಸ್ವತಂತ್ರ ಹೋರಾಟಗಾರರನ್ರಿ ಅವರು? ಏನಿಲ್ಲಲ್ಲ. ಆದರೆ ಅವರಿಗೆ ನಾವು ತೊಂದರೆ ಕೊಡೋ ಅಂಥದ್ದು ಏನಿಲ್ಲ. ನಾನು ಹೇಳೋ ಪ್ರಕಾರ ಇಲ್ಲ, ನನಗೆ ಆ ಥರ ಮಾಹಿತಿ ಇಲ್ಲ.
ನೀವು ಆರ್ ಎಸ್ ಎಸ್ ಶಾಖೆಗೆ ಹೋಗಿದ್ರಾ? ಏನಾರು ನೋಡಿದ್ರ?
ನನಗೆಲ್ಲ ನಾ ಹಿಂದಿದ್ದಾಗ ಆ ಥರ ಇರಲಿಲ್ಲ, ರೀತಿಯಲ್ಲ ನಡೀತಿತ್ತು. ಈಗ ಬಂದಿರುವಂತ ಹೇಳಿದಲ್ಲ, ಬಿ ಜೆ ಪಿ ಕೆಲವು ಪುಡಾರಿಗಳು ಯಾವಾಗ ಚಡ್ಡಿ ಪ್ಯಾಂಟ್ ಹಾಕಕತ್ತಿದ್ರು ಅದು ಸ್ವಲ್ಪ ಆರ್ ಎಸ್ ಎಸ್ಗೆ ಕೆಟ್ಟ ಹೆಸರು ಬರ್ತದೆ. ಬಿಟ್ಟರೆ ಅವ್ರು ಮಾಡ್ಲಿಕ್ಕೆ ಹಕ್ಕಿದೆ, ಅವರು ಅವರ ಹೋರಾಟ ಅವ್ರು ಏನಿದೆ ಅವ್ರು ಮಾಡ್ಕೊಂಡು ಹೋಗಲಿ, ನಂದೇನು ಅಭ್ಯಂತರ ಇಲ್ಲ. ಪರ್ಮಿಷನ್ ತೊಗೊಳ್ರಪ್ಪ, ನಮಗೇನು ಅಭ್ಯಂತರ ಇಲ್ಲ ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಈ ಶರಾವತಿ ಪಂಪ್ ಸ್ಟೋರೇಜ್ ವಿಚಾರವಾಗಿ ನಿಮ್ಮ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಹೋರಾಟ ನಡೆದಿದೆ.
ನೋಡಿ, ಶರಾವತಿ ಪಂಪ್ ಸ್ಟೋರ್ ವಿಚಾರವಾಗಿ ಈಗ ದಿನ ಮಾಡಲಿ ಪಾಪ ಹೋರಾಟ ಮಾಡಲಿಕ್ಕೆ, ಇದು ಹೋರಾಟದ ನೆಲೆ, ಕಾಗೋಡು ಸತ್ಯಾಗ್ರಹದಿಂದ ಬಂದಂಥದ್ದು, ರೈತ ಹೋರಾಟ ಮಾಡಿರೋ ನೆಲೆ, ಹಾಗಾಗಿ ಸಮಾಜವಾದಿ ಇರುವಂಥ ನೆಲೆ. ಹೋರಾಟ ಮಾಡೋಕ್ಕೆ ಎಲ್ಲ ಸ್ವಾಮೀಜಿಯವರಿಗೆ ಹಕ್ಕಿದೆ, ರೈತ ಸಂಘಕ್ಕೆ ಹಕ್ಕಿದೆ, ಎಲ್ರಿಗೂ ಹೋರಾಟ ಮಾಡಲಿಕ್ಕೆ ಹಕ್ಕಿದೆ, ನಾವೇನು ಬೇಡ ಅನ್ನೋದಲ್ಲ. ಆದರೆ ಇದನ್ನು ರಾಜ್ಯದ ಜನರಿಗಾಗಿ ಮಾಡ್ತಿರೋದು, ನಮಗೇನಿದು ಬೇರೆ ಉದ್ದೇಶ ಏನಿರುತ್ತೆ ಹೇಳಿ? ಇವತ್ತು ಕರೆಂಟ್ ಪವರಿಂದು ಎಷ್ಟು ತೊಂದರೆ ಇದೆ ಅನ್ನೋದು ನಿಮ್ಮ ರಾಜ್ಯದ ಜನರಿಗೆ ಗೊತ್ತಿದೆ ಇವತ್ತು. ಅದರಿಂದ ಇದು ಮುಂದಿನ ಜನ್ರೇಷನಿಗೆ, ಮುಂದಿನ ಪೀಳಿಗೆಗೆ ನಾವು ಮತ್ತೆ ಕರೆಂಟ್ ಇವತ್ತು ನೋಡಿ, ಲಿಂಗನಮಕ್ಕಿ ಡ್ಯಾಮ್ ಕಟ್ಟಿದ್ದು ಆವಾಗ ಕಟ್ಟಿದ್ವಿ, ಈಗ ಕಟ್ಟಕ್ಕಾಗ್ತಿತ್ತಾ? ಆವಾಗ ಕಟ್ಟಿದ್ರಿಂದ ಆಯ್ತು, ಈಗ ಕಟ್ಟಕ್ಕಾಗ್ತಿರ್ಲಿಲ್ಲ ಅಂತ ಪರ ಇದರಲ್ಲಿ ಇವತ್ತೊಂದು ಅವಕಾಶ ಈ ಒಂದು ಎರಡು ಸಾವಿರ ಮೆಗಾವಾಟ್ ಬರುತ್ತೆ ಅನ್ನೋದು ನಮ್ಮೊಂದು ನಿರೀಕ್ಷೆ ಇದೆ. ಆದರೆ ಕೆಲವರೆಲ್ಲ ಏನಂದರೆ ಅವ್ರದ್ದೇ ಒಂದು ಇದು ಅಪ್ಪ, ಏನು ಇದು ಹೆಂಗೆ ಮಾಡಿಬಿಡ್ತೀರಿ, ಇದಕ್ಕೆ ಇಷ್ಟು ವಾಟ್ ಬಂದ್ಬಿಡುತ್ತಾ, ಇದು ಹಿಂಗೆ ಮಾಡೋಕ್ಕಾಗತ್ತಾ, ಇವರೇ ಇಂಜಿನಿಯರಾ? ಹಾಗಾದ್ರೆ ಸಿಗಂದೂರು ಸೇತುವೆ ಮಾಡಬೇಕಾದ್ರೆ ಇವ್ರು ಹಂಗಾದ್ರೆ ನಡಿ ಆಗುತ್ತಂತ ಯಾರಿಗೂ ಗೊತ್ತಿತ್ತಾ? ಭಾಳ ಜನ ಭಾಳ ಹೇಳಿದರು. ಇಲ್ಲ ಸಿಗ್ತದೆ. ಶರಾವತಿ ಪಂಪ್ ಸ್ಟೋರೇಜು ಮುಂದಿನ ಪೀಳಿಗೆಗೆ, ಮುಂದಿನ ಜನ್ರೇಷನ್ಗೆ ಭಾಳ ಪ್ರಮುಖ.
ಸಂಜೆ ಮಾಡಿದ್ದಾರೆ.
ಯಾಕಂದರೆ ಮುಂದೆ ಭಾಳ ಡ್ಯಾಮ್ಗಳು ಕಟ್ಟಲಿಕ್ಕೆ ಆಗೋದಿಲ್ಲ. ಇದನ್ನು ಎರಡು ಸಾವಿರ ಮೆಗಾವಾಟ್ ಬರ್ತದೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಒಳ್ಳೇದಿದೆ. ಆದರೆ ಅಬ್ಜೆಕ್ಷನ್ಗಳು ಇವೆಲ್ಲ ಬಂದಾಗ ಸಹಜವಾಗಿ ಹೋರಾಟವನ್ನು ಮಾಡಿದ್ದಾರೆ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಹಿಂದೆ ಇದೇ ಯಡಿಯೂರಪ್ಪನವ್ರು ಇದ್ದಂಥ ಸಂದರ್ಭದಲ್ಲಿ ಕರೆಂಟಿನ ಅಭಾವ ಬಂದಾಗ ಮೂರು ಸಾವಿರದ ಏಳ್ನೂರು ಕೋಟಿ ರೂಪಾಯಿಯನ್ನು ಹೊರ ರಾಜ್ಯದಿಂದ ಶೋಭಾ ಕರಂದ್ಲಾಜೆ ಅವರು ಇಂಧನ ಸಚಿವರಾಗಿ ತಂದರು. ಮೂರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಒಂದು ವರ್ಷದಲ್ಲಿ ಹೋಯ್ತು. ಹಾಂ, ಆವಾಗ ಅದು ಲಾಸ್ ಆಗಿಲ್ವಾ? ಅದರಿಂದ ವೇಸ್ಟ್ ಆಗಿಲ್ವಾ? ಆದರೆ ಇದಕ್ಕೆ ಎಂಟು ಸಾವಿರ ಕೋಟಿ ಹಾಕಿದರೆ ಏನು ಒಂದಿಷ್ಟು ಮುಂದಿನ ಒಂದು ಜನ್ರೇಷನ್ಗೆ ಒಳ್ಳೆಯದಾಗ ಒಂದು ರೀತಿಯಲ್ಲಿ ರಾಜ್ಯ ಸರ್ಕಾರ ಕೊಟ್ಟಿದ್ದಾರೆ. ಕೇಂದ್ರ ಹೇಳ್ತೇನೆ, ಕೇಂದ್ರ ಸರ್ಕಾರದವರು ಇವತ್ತು ಪರ್ಮಿಷನ್ ಕೊಟ್ಟಿದ್ದಾರೆ. ಇಂಥ ನನಗೆ ಹೋರಾಟ ನಾವು ಮಾಡಿದ್ದೀವಿ ಬಿಡಿ, ನಾವು ಹೋರಾಟ ಎಲ್ಲ ಭಾಳ ಮಾಡಿದ್ದೀವಿ, ನಮಗೂ ಹೋರಾಟ ಮಾಡೋಕ್ಕೆ ಬರುತ್ತೆ ಇಲ್ಲ ಅಂತ. ವಿರೋಧನೂ ಇದ್ದಾರೆ, ಪರನೂ ಇದ್ದಾರೆ. ಪರ ನಾನು ನನಗೆ ಗೊತ್ತಾಗ ನಾನು ಕೊಡ್ತೀನಿ, ನನಗೆ ಗೊತ್ತಿದೆ. ನಾನು ಪ ನಾನು ಇವತ್ತು ಹೋರಾಟದ ಪ ಪರವರು ಭಾಳ ಜನ ನನಗೆ ಹೇಳ್ತಾ ಇದ್ದಾರೆ, ನಾವು ಈ ದಿವಸ ನಮಗೂ ಹೋರಾಟಕ್ಕೆ ಬರ್ತೀವಿ ನಾವು ಅಂತ ಹೇಳಿದ್ದಾರೆ. ಹಂಗೆ ಹೋರಾಟಕ್ಕೆ ಪ ಪರನೂ ಇದ್ದಾರೆ, ವಿರೋಧನೂ ಇದ್ದಾರೆ. ಪರನೂ ತೋರಿಸ್ಕೊಡ್ಬೇಕಾದ್ರೆ ತೋರ್ಸೋಣ, ಅದಕ್ಕೂ ನಮಗೇನು ಹೋರಾಟ ಮಾಡ್ಲಿಕ್ಕೆ ನಮಗೂ ತಾಕತ್ತಿದೆ, ಮಾಡ್ತೀವಿ. ಆದರೆ ಇದು ಒಂದು ರಾಜ್ಯ ಸರ್ಕಾರ ತಂದ ಯೋಜನೆ. ಶಿವಮೊಗ್ಗದಲ್ಲಿ ಏರ್ಪೋರ್ಟ್ ಆಗಿದೆ, ಆದರೆ ಏನಾಗಿದೆ, ಇದು ತಮಿಳರಿಗೆ, ತೆಲುಗಿನರಿಗೆ ಮತ್ತು ಗೋವಾ ಹೋಗೋದರಿಗೆ ಬಿಟ್ಟರೆ ಬೇರೆ ಬೆಂಗಳೂರು ಹೋಗೋದರಿಗೆ ಸಾಧ್ಯನೇ ಆಗ್ತಾ ಇಲ್ಲ. ಇದು ಭಾಳ ಬೇಸರ ಆಗುತ್ತೆ. ಇವತ್ತು ನೋಡಿ, ಹೈದರಾಬಾದಿಗೆ ಎರಡು ಫ್ಲೈಟ್ ಬಿಟ್ಟಿದ್ದೀರಿ, ಇವತ್ತು ಬೆಂಗಳೂರಿಗೆ ಒಂದು ಫ್ಲೈಟ್ ಬಿಟ್ಟಿದ್ದಾರೆ, ಅದು ಬರ್ತಾ ಇಲ್ಲ. ನಿನ್ನೆ ಕ್ಯಾನ್ಸಲ್ ಆಗಿದೆ, ತಿಂಗಳಿಗೆ ಹತ್ತು ಸರಿ ಕ್ಯಾನ್ಸಲ್ ಆಗ್ತಾ ಇದೆ. ನಿಜವಾಗಲೂ ಭಾಳ ಬೇಸರದ ಅಂತ ಹೇಳಿದರೆ, ಏರ್ಪೋರ್ಟ್ ಆಗಿರೋದು ಬೆಂಗಳೂರಿಗೆ ಓಡಾಡೋಕ್ಕೆ ನಮ್ಮ ರಾಜ್ಯದ ಜನರಿಗೆ ಆಗ್ಬೇಕು, ನಮ್ಮ ಜಿಲ್ಲೆಯ ಜನರಿಗೆ ಆಗ್ಬೇಕು ಅನ್ನೋದಿದ್ರೆ, ಇವತ್ತು ನೋಡಿ, ಇವತ್ತು ಬಂದಿದೆ, ಅರ್ಧ ಜನ ಇಲ್ಲ ಇವತ್ತು ಫ್ಲೈಟಲ್ಲಿ. ಯಾಕಂದರೆ ಗ್ಯಾರಂಟಿ ಇಲ್ಲ ಜನರಿಗೆ ಬರಲಿಕ್ಕೆ ಇದಾಗಿದೆ. ಅದರಿಂದ ನಮಗೆ ನಿರಂತರವಾಗಿ ಬೆಂಗಳೂರಿಗೆ ಎರಡು ಫ್ಲೈಟ್ ಬೇಕು, ನಮಗೆ ಬೆಂಗಳೂರಿಗೆ ಎರಡು ಫ್ಲೈಟ್ ಬೇಕು. ಇದನ್ನು ಎಂ ಪಿ ಅವರು ಅಥವಾ ನಮ್ಮ ರಾಜ್ಯ ಸರ್ಕಾರದವರು ಕೂತು ಮಾತಾಡಿ ಅದು ಚರ್ಚೆ ಮಾಡಬೇಕು. ಈಗ ನೈಟ್ ಲ್ಯಾಂಡಿಂಗ್ ಆಗಿ ಆರೂವರೆ ಕೋಟಿ ರೂಪಾಯಿಯನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿದ್ದಾರೆ, ಸದ್ಯದಲ್ಲಿ ಆಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಏನೇ ಮಾಡಿರ್ಬೋದು, ನಾನು ಎಂ ಬಿ ಪಟೇಲ್ರಿಗೂ ಸಹ ಮಾತಾಡ್ತೀನಿ, ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಹತ್ರ ಮಾತಾಡ್ತೀನಿ. ಮತ್ತು ಎಂ ಪಿ ಅವರು ಅವ್ರು ಭಾಳ ಕಾಳಜಿ ವಹಿಸ್ಕೊಳ್ತಾರೆ. ಬಾ ಏರ್ಪೋರ್ಟ್ ಅಂದರೆ ಹಾಗೆ ಹೀಗೆ ಏ ಆ ಥರ ಎಲ್ಲ ಹೇಳ್ಕೊಂಡು ಬಂದವರು ಪಾಪ. ಅವ್ರು ಕಾಳಜಿ ವಹಿಸ್ಕೊಳ್ಬೇಕು ಅವರು. ಯಾಕಂದರೆ ಕೇಂದ್ರ ಸರ್ಕಾರಕ್ಕೂ ಬರುತ್ತೆ ಅದು, ಯಾವ ಫ್ಲೈಟ್ ಬಿಡೋದು ಇದೆಲ್ಲ ಅದೆಲ್ಲ ಬರುತ್ತೆ. ಭಾಳ ಬೇಸರ ಆಗುತ್ತೆ ಇದೆಲ್ಲ. ಯಾಕಂದರೆ ನೋಡಿ, ನಿನ್ನೆ ಫ್ಲೈಟ್ ಇದೆ ಅಂತ ನಾವು ಏನಾದ್ರು ಮಾಡಿದರೆ ಯಾರೋ ಪಾಪ ಎಂಗೇಜ್ಮೆಂಟಿಗೋ ಪಾಪ ಯಾವುದೋ ಒಂದು ಅದು ಉದ್ದೇಶಕ್ಕಾಗಿ ಏನಾದ್ರು ಬರ್ತಾನೆ ಅಂದರೆ ಅಲ್ಲಿ ಫ್ಲೈಟ್ ಇರೋದಲ್ಲ. ಅದರಿಂದ ಏರ್ಪೋರ್ಟಿಗೆ ಇವತ್ತು ನಿಜವಾಗ್ಲೂ ಭಾಳ ಬೇಸರ ಆಗುತ್ತೆ. ಏರ್ಪೋರ್ಟ್ ಆಗಿದ್ದು ನಮ್ಮ ಜಿಲ್ಲೆಯ ಜನರಿಗೆ ಉಪಯೋಗ ಆಗಿಲ್ಲ. ಇದೇನಾದ್ರು ಆಂಧ್ರ ಮತ್ತು ಇದು ತಮಿಳ್ನಾಡರಿಗೆ ಅನುಕೂಲ ಆಗಿದೆ. ಅವರೆಲ್ಲರೂ ಬರ್ತಾ ಇದ್ದಾರೆ, ಅಲ್ಲಿ ಹೋಗೋದು ಬರೋದು ಮಾಡ್ತಾ ಇದ್ದಾರೆ.
ನೈಟ್ ಲ್ಯಾಂಡಿಂಗ್ ವ್ಯವಸ್ಥೆ ಸರಿಯಾದರೆ ಸರಿಯಾಗುತ್ತೆ.
ಹಾಗಾಗಿ ಇದನ್ನು ವ್ಯವಸ್ಥೆ ಸರಿ ಮಾಡಬೇಕಂತ ರಾಜ್ಯ ಸರ್ಕಾರಕ್ಕೂ ಮತ್ತು ನಮ್ಮ ಕೇಂದ್ರ ಸರ್ಕಾರಕ್ಕೂ ನಾನು ಎಚ್ಚರಿಕೆ ಕೊಡ್ತೇನೆ. Thank you.
ಬಿಜೆಪಿಯಲ್ಲೂ ಕ್ರಾಂತಿ ಆಗುತ್ತೆ ಅಂತ ಸರ್ ಈಗ
ಆಗತ್ತೆ, ಬಿ ಜೆ ಪಿಯಲ್ಲೂ ಆಗುತ್ತೆ. ಬಿ ಜೆ ಪಿಯಲ್ಲೂ ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳ ಕುಟುಂಬವನ್ನು ಅವರು ಅವ್ರಿಗೆ ತೆಗಿಬೇಕನ್ನೋದು ಬಿ ಜೆ ಪಿಯ ಭಾಳಷ್ಟು ಜನರಲ್ಲಿದೆ. ಆರ್ ಅಶೋಕಿಂದ ಹಿಡಿದು ಪ್ರ ಪ್ರಹ್ಲಾದ್ ಜೋಶಿಯಿಂದ ಹಿಡಿದು ಯತ್ನಾಳಿಂದ ಹಿಡಿದು ಇಡೀ ರಾಜ್ಯದ ಅವರ ಬಿ ಜೆ ಪಿಯವರು ಇವತ್ತು ವಿಜೇಂದ್ರನಿಗೆ ಅಧ್ಯಕ್ಷ ಮಾಡಬಾರ್ದು ಅನ್ನೋದು ಭಾಳ ಜನರಲ್ಲಿ ಇದರಲ್ಲಿದ್ದಾರೆ. ಹಂಗಾಗಿ ಅವರಲ್ಲೂ ಇವತ್ತು ಕ್ರಾಂತಿ ಆಗೇ ಆಗುತ್ತೆ.
ಸರ್ ಈಗ
ಹಂಗಾಗಿ ನಮ್ಮ ಕ್ರಾಂತಿ ಬಗ್ಗೆ ಅವ್ರು ಯೋಚನೆ ಮಾಡೋದು ಬೇಡ. ಅವ್ರ ಕ್ರಾಂತಿ ಮಾಡ್ಕೊಳ್ಳೋ, ಅವ್ರ ಕ್ರಾಂತಿ ಉಳಿಸ್ಕೊಳ್ಳೋಕೆ ಹೇಳಿ ಕ್ರಾಂತಿ ಆಗುತ್ತೆ.
sir D C M Shiva Shiva Shivakumar ಅವರನ್ನ ಬಿಜೆಪಿ ಅದು ಕ್ರಾಂತಿ ಅಲ್ಲ ಸರ್?
ಅವರು ನೋಡಿ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ನಿಮ್ಗೆ ಗೊತ್ತಿದೆಯಾ? ಡಿ ಕೆ ಸಾಹೇಬ್ರು ಹೇಳಿದ್ರು, ನನ್ನನ್ನು ಕರೆದಿದ್ರು, ಆದರೆ ನಾನು ಜೈಲಿಗೆ ಹೋಗ್ತೇನೆ, ನಿಮ್ಮ ಪಕ್ಷಕ್ಕೆ ಬರಲ್ಲ ಅಂತ ಹೇಳಿ ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ. ಹಂಗೆ ಇರುತ್ತೆ, ಅವೆಲ್ಲ ಹೇಳಿಕೆ ಕೊಟ್ಟಿರ್ಬೋದು, ಅದನ್ನೆಲ್ಲ ಹೇಳಿದ್ದಾರೆ. ನಾನು ಜೈಲಿಗೆ ಬೇಕಾದ್ರೂ ಹೋಗ್ತೇನೆ, ನಿಮ್ಮ ಪಕ್ಷಕ್ಕೆ ಬರಲ್ಲ, ಪಕ್ಷ ನಿಷ್ಠೆ ನಂದು ಅಂತ ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಸಾಹೇಬರು. ಹಂಗಾಗಿ ಆ ಥರ ವಾತಾವರಣ ಎಂದು ಇಲ್ಲಿ ಕಾಣಲಿಲ್ಲ ನನಗೆ. ಹಾಗಾಗಿ ಕ್ರಾಂತಿ ನಮ್ಮಲ್ಲಿಲ್ಲ, ನೆಕ್ಸ್ಟ್ ಬಿ ಜೆ ಪಿಯಲ್ಲೇ ಕ್ರಾಂತಿ ಆಗುತ್ತೆ. ಇನ್ನೊಂದು ಮೂರು ತಿಂಗಳಲ್ಲಿ ಆಗುತ್ತೆ, ಬರೆದಿಟ್ಕೊಳ್ಳಿ.